ಸೊಸೆಯಂದ್ರು ತಮ್ಮ ತಂದೆ ತಾಯಿಯಂತೆ ತಮ್ಮ ಅತ್ತೆ ಮಾವರನ್ನ ನೋಡಿಕೊಳ್ಬೇಕು. Doctor Vijayalakshmi Balekundaragi. Independent Sangram ನ್ಯೂಸ್ಗೆ ಸ್ವಾಗತ. ತಾಯಿ ತಂದೆಗಳು ಪ್ರೀತಿ ವಿಶ್ವಾಸದಿಂದ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿಯನ್ನ ಕಲಿಸಿ ತಂದೆ ತಾಯಿ ಸಂಬಂಧದ ಮಹತ್ವವನ್ನ ಅರಿತು ಬಾಳ್ಬೇಕು. ಜೊತೆಗೆ ಸೊಸೆಯಂದ್ರು ತಮ್ಮ ತಂದೆ ತಾಯಿನ ಹೇಗೆ ನೋಡ್ಕೊಳ್ತಾರೋ ಹಾಗೆ ತಮ್ಮ ಅತ್ತೆ ಮಾವರನ್ನ ನೋಡಿಕೊಳ್ಬೇಕೆಂದು ಹಿರಿಯ ವೈದ್ಯರಾದ ವಿಜಯಲಕ್ಷ್ಮಿ ಬಾಳೆಕುಂದರ್ಗಿರವರು ಹೇಳಿದರು. ಅವರು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಆಯೋಜಿಸಿದ್ದ ದಿವಂಗತ ರೇಣವ್ವ ರುದ್ರಪ್ಪ ಅಂಗಡಿ ಹಾಗೂ ರುದ್ರಪ್ಪ ಗುಂಡಪ್ಪ ಅಂಗಡಿ ದತ್ತಿ ಉಪನ್ಯಾಸ ಮತ್ತು ತಾಯಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಶಿರಕೋಳ ಗ್ರಾಮದ ಪಟ್ಟದೇವರು ಹಿರೇಮಠದ ಗುರು ಸಿದ್ದೇಶ್ವರ ಸ್ವಾಮೀಜಿ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಮಹಾದೇವ್ ಹೊರಟ್ಟಿರವರು ಅಧ್ಯಕ್ಷತೆ ವಹಿಸಿದ್ದರು. ಸುರೇಶ್ ವಂಟಗೋಡಿರವರು ಡಾಕ್ಟರ್ ಮಹೇಶ್ ನಾಲ್ವಾಡ್ ಮತ್ತು ಡಾಕ್ಟರ್ ರವಿಕಿರಣ್ ರವರಿಗೆ ತಾಯಿ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಪ್ಪತಗುಡ್ಡದ ಶಿವಕುಮಾರ್ ಸ್ವಾಮಿಗಳು, ಡಾಕ್ಟರ್ ಲಿಂಗರಾಜ್ ಅಂಗಡಿ, ಸುಮಂಗಲ ಅಂಗಡಿ ಇನ್ನಿತರರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಂಕರ್ ಕುಂಬಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಜಾನಪದ ಕಲಾವಿದರಾದ ಡಾಕ್ಟರ್ ಶೋಭಾ ಜಾಬಿನ್ ವಚನ ಗಾಯನ ಪ್ರಸ್ತುತಪಡಿಸಿದರು. ಡಾಕ್ಟರ್ ಜಿಂದತ್ ಹಡಗಲಿ ವಂದಾರ್ಪಣೆ ಮಾಡಿದರು. ಅಂಗಡಿ ಅಭಿಮಾನಿಗಳು ಮತ್ತು ಸಂಬಂಧಿಕರು, ಸ್ನೇಹಿತರು, ಸಾವಿರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಆದರ್ಶ ದಂಪತಿಗಳನ್ನ, ಒಬ್ಬ ಆದರ್ಶ ಶಿಕ್ಷಕರನ್ನ ಸ್ಮರಿಸಿಕೊಳ್ಳುವಂತ ದತ್ತಿ ಕಾರ್ಯಕ್ರಮ ಕಳೆದ ಎರಡ್ ಸಾವಿರದ ಹದಿನೈದರಿಂದ ಡಾಕ್ಟರ್ ಲಿಂಗರಾಜ್ ಅಂಗಡಿ ಅವರು ತಮ್ಮ ತಂದೆ ತಾಯಿಯ ಸ್ಮರಣೆಯೊಳಗೆ ಒಂದು ಶ್ರೇಷ್ಠವಾದ ಉಪನ್ಯಾಸವನ್ನ ಮಾಡಿಸ್ತಾ ಸಾಮಾಜಿಕ ಪ್ರಜ್ಞೆಯನ್ನು ಹೆಚ್ಚಿಸುವ ಕಾರ್ಯವನ್ನ ಡಾಕ್ಟರ್ ಲಿಂಗರಾಜ್ ಅಂಗಡಿ ದಂಪತಿಗಳು ಮಾಡ್ತಾ ಬಂದಿದ್ದಾರೆ. ಈ ವರ್ಷ ಇನ್ನೊಂದಿಷ್ಟು ಭಿನ್ನವಾದ ರೀತಿಯೊಳಗ ಅವರ ಆಲೋಚನೆ ಮಾಡಿ ಯಾರು ತಮ್ಮ ತಂದೆ ತಾಯಿಗಳನ್ನ ಆರೈಕೆ ಮಾಡುವಲ್ಲಿ ಅವರ ಮುಪ್ಪಾವಸ್ಥೆಯಲ್ಲಿ ಬಹಳಷ್ಟು ಕಾಳಜಿ ಮಾಡಿ ಇನ್ನಷ್ಟು ದಿನಗಳು ನಮ್ಮೊಟ್ಟಿಗೆ ಇರುವ ಹಾಗೆ ಮಾಡಿದಂಥ ಇಬ್ಬರು ವೈದ್ಯರನ್ನ ಇವತ್ತು ಅವರ ತಾಯಿ ಪ್ರಶಸ್ತಿ ನೀಡಿ ಗೌರವಿಸುವಂತ ಕಾರ್ಯವನ್ನ ಈ ವರ್ಷದಿಂದ ಮಾಡಲಿಕ್ಕೆ ಅವರು ಮನಸ್ಸು ಮಾಡಿದ್ದಾರೆ. ಕರ್ನಾಟಕ ವಿದ್ಯಾವರ್ಧಕ ಸಂಘದೊಳಗೆ ಹೀಗೆ ದತ್ತಿಗಳ ಮೂಲಕ ಪ್ರತಿಯೊಂದು ದತ್ತಿಯು ಸಹಿತ ಸಮಾಜಕ್ಕೆ, ನಾಡಿಗೆ, ಭಾಷೆಗೆ ಒಂದಿಷ್ಟಾದರೂ ಒಳ್ಳೆಯ ಮಾತುಗಳು, ಚಿಂತನೆಗಳು ನಡೀತಾ ಬಂದಿದ್ದಾವೆ. ಹಾಗೆ ಈ ನೂರ ನಲವತ್ತೈದು ದತ್ತಿಗಳಲ್ಲಿ ಬಹಳಷ್ಟು ದತ್ತಿಗಳನ್ನು ಈ ಸಮಾಜಕ್ಕೆ, ಈ ನಾಡಿಗೆ, ಕುಟುಂಬಕ್ಕೆ, ಹಾಗೆ ಸುತ್ತಮುತ್ತಲಿನವರಿಗೆ ತಮ್ಮ ನಡೆ ನುಡಿಗಳ ಮೂಲಕ, ತಮ್ಮ ಸೇವೆಯ ಮೂಲಕ ಸಮಾಜವನ್ನ ಕಟ್ಟುವ ಕಾರ್ಯ ಮಾಡಿದಂಥ ಮಹನೀಯರನ್ನ ಸನ್ಮಾನಿಸಿ ಪ್ರಶಸ್ತಿ ಕೊಟ್ಟು ಗೌರವಿಸ್ತಾ ಬರಲಾಗಿದೆ. ಹಲವಾರು ಪ್ರಶಸ್ತಿಗಳು ಅಂಥವು ಸಂಘದೊಳಗೆ ಇದ್ದಾವೆ. ಹಾಗೆ ಈ ವರ್ಷ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ತಮ್ಮ ತಂದೆ ತಾಯಿ ಹೆಸರಿನೊಳಗೆ ಈ ವರ್ಷದಿಂದ ತಾಯಿ ಪ್ರಶಸ್ತಿ ಕೊಡಲಿಕ್ಕೆ ಅವರು ಮುಂದಾಗಿದ್ದಾರೆ. ಇಲ್ಲಿ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರ ಬಗ್ಗೆ ಹೇಳಿದ್ದಾರೆ, ಒಂದಿಷ್ಟು ಗಡಬಿಡಿ ಮನುಷ್ಯರು ಯಾವಾಗಲೂ ಸಮಾಧಾನ ಇರುವುದಿಲ್ಲ. ಆದರೆ ಅವರಷ್ಟು ಕ್ರಿಯಾಶೀಲವಾಗಿರುವವರು ಹುಬ್ಬಳ್ಳಿ ಧಾರವಾಡದೊಳಗೆ ಬಹುತೇಕ ಮತ್ತಾರು ಇಲ್ಲ ಅಂತ ನಾನು ಭಾವಿಸ್ತೇನೆ. ಅವರು ಯಾರೇ ನಿಧನ ಹೊಂದಿರಲಿ, ಯಾರಿಗೆ ಆಪತ್ತಾಗಿರ್ಲಿ, ಯಾರಿಗೆ ಪ್ರಶಸ್ತಿ ಬಂದಿರಲಿ, ಅಲ್ಲಿ ಅವರು ಇರ್ತಾರೆ. ಅಷ್ಟೊಂದು ಜನಾನುರಾಗಿಯಾಗಿ ಜನರನ್ನ ಪ್ರೀತಿಸ್ತಾ, ಪ್ರೀತಿ ಹಂಚ್ತಾ ಇಡೀ ಹುಬ್ಬಳ್ಳಿ ಧಾರವಾಡದೊಳಗ ಬಹಳ ದೊಡ್ಡ ಹೆಸರನ್ನು ಮಾಡಿದಂಥವ್ರು ಲಿಂಗರಾಜ್ ಅಂಗಡಿಯವರು. ಇದಕ್ಕೇನಾದ್ರೂ ಅವರು ಎಲ್ಲರೂ ಎದಕ್ಕಾದ್ರೂ ಪ್ರಶಸ್ತಿಗಾಗಿರ್ಬಹುದು, ಸನ್ಮಾನಕ್ಕಾಗಿರ್ಬಹುದು, ಮಾನ್ಯತೆಗೆ ಅವ್ರೇನಾದ್ರು ಅರ್ಹರಾಗಿದ್ದಾರೆ ಅಂದ್ರೆ, ಲಿಂಗರಾಜ್ ಅವರು ಅರ್ಹರಾಗಿದ್ದಾರೆ ಅಂದ್ರೆ ಅದರ ಬಹುಪಾಲು ಅವ್ರ ಮನೆಯವರಿಗೆ ಸಲ್ಲುವಂತಹದ್ದು. ಹೌದು, ಇವತ್ತು ಅವರ ತಂದೆಯವರ ಮರಣ ಹೊಂದಿದ ದಿನ, ಇವತ್ತು ಅವರು ಇಲ್ಲದ ದಿನ. ಆ ಸ್ಮರಣೆಯೊಳಗೆ ಇವತ್ತು ಅವರು ಅವರದ್ದೇ ದತ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ. ಬಹಳ ಹೆಮ್ಮೆ ಮತ್ತು ಗೌರವ ಅಂದ್ರೆ ನಾವು ಇಂಥವರ ತಂದೆ ಅನ್ನುವಂಥದ್ದು, ಇಂಥವರ ತಾಯಿ ಅನ್ನುವಂಥದ್ದು, ನಮ್ಮ ತಂದೆ ನಮ್ಮ ತಾಯಿ ಅನ್ನುವಂಥ ಗರ್ವದಿಂದ ಹೇಳುವುದಿದೆಯಲ್ಲ, ಅಂಥ ಗರ್ವದಿಂದ ಹೇಳುವಂಥ ರೀತಿ ಒಳಗ ಅವರ ಮಗನನ್ನು ಬೆಳೆಸಿದ್ದಾರೆ. ಬೆಳೆಸೋಕ್ಕಿಂತ ಹೆಚ್ಚಾಗಿ ತಂದೆ ತಾಯಿಗಳು ಯಾವ ರೀತಿ ಬೆಳೀತಾರೆ, ಯಾವ ರೀತಿ ನಡೀತಾರೆ, ಅದನ್ನ ನೋಡಿ ಮಕ್ಕಳು ಬೆಳೀತಾರೆ. ಬಹುತೇಕ ನಮಗೆಲ್ಲ ಇಲ್ಲಿ ಇದ್ದಂಥವರೆಲ್ಲರ ಹಿರಿಯರಿಗೆ ಗೊತ್ತಿದೆ, ಸ್ವಾತಂತ್ರ್ಯ ಕಾಲಕ್ಕೆ, ಸ್ವಾತಂತ್ರ್ಯದ ಮುನ್ನ ಮುಲ್ಕಿ ಪರೀಕ್ಷೆ ಆದ್ರೆ ಸಾಕು, ಮನೆಗೆ ಹೋಗಿನೇ ಟೀಚರ್ ಕೊಟ್ಟು ಅವ್ರು ಕರ್ಕೊಂಡು ಶಾಲೆಗೆ ಟೀಚರ್ ಅಂತ ಇದು ಮಾಡ್ತಾ ಇದ್ರು. ಅಂಥ ಅವಧಿಯೊಳಗೆ ಅವರು ಟೀಚರ್ ಆದಂಥವ್ರು.
ಅಷ್ಟೇ ಅಲ್ಲ, ಸ್ವಾತಂತ್ರ್ಯ ನಂತರವೂ ಸಹಿತ ಅವರು ಟೀಚರ್ ಆಗಿ ಮುಂದುವರೆದದ್ದು ಇದು ವಿಶೇಷ. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯದ ನಂತರ ಒಬ್ಬ ಟೀಚರ್ ಆಗಿ ಕಾರ್ಯ ಮಾಡಿದ್ದು. ನನಗೆ ಇನ್ನೂ ತಮಗೆಲ್ಲ ಗೊತ್ತಿರ್ಬೋದು ಅಂತ ಅನಿಸ್ತೇನೆ, ಆಗಿನ ಕಾಲದ ಟೀಚರ್ಸ್ಗಳೆಲ್ಲ ಆಗಿನ ಕಾಲದ ಟೀಚರ್ಸ್ಗಳೆಲ್ಲ ಆಧ್ಯಾತ್ಮಕ್ಕೆ ಹೋಗ್ತಿದ್ರು. ಅವ್ರು ನಿವೃತ್ತಿ ನಂತರ ಆಧ್ಯಾತ್ಮಕ್ಕೆ ಹೋಗ್ತಾರೆ. ಇಲ್ಲಿ ಮಾರ್ಕಂಡೇಯ ದೊಡ್ಡಮಣಿ ಅವರು ಅಂತವ್ರು ಇಲ್ಲಿದ್ದಾರೆ. ಬಹಳಷ್ಟು ನಾನು ನೋಡಿದ್ದೇನೆಂದ್ರೆ ಆ ವಯಸ್ಸಿನವರೆಲ್ಲರೂ ನಿವೃತ್ತಿ ನಂತರ ಆಧ್ಯಾತ್ಮಿಕ ಇದಕ್ಕೆ ಹೋಗಿದ್ದು. ಗದಗಿನ ಶಿವಾನಂದ ಸ್ವಾಮಿಗಳ ಇದಕ್ಕೆ ಬಹಳ ಪರಮಾತ್ಮರಾಗಿ ಅವರು ಇದನ್ನ ಆ ಮಠಕ್ಕೆ ನಡ್ಕೊಂಡಂಥವ್ರು, ಪರಮ ಶಿಷ್ಯರ ಹಾಗೆ ಅವರು ನಡ್ಕೊಂಡಂಥವ್ರು. ಅಂಥವರ ಸ್ಮರಣೆ ಇವತ್ತು ನಡೆಯುವಂಥವ್ರು ಅವರ ಹೆಸರಿನೊಳಗೆ ಇವತ್ತು ಈಗಾಗಲೇ ನಮ್ಮ ಮೇಡಮ್ ಅವರು ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕಾಯಿ ಮೇಡಮ್ ಅವರು ಬಂದಿದ್ದಾರೆ. ಬಾಳೆಕೊಂಡ್ರೆ ಮೇಡಮ್ ಅವರು ಅವ್ರ ಮಾತುಗಳನ್ನ ಮೂರ್ನಾಲ್ಕು ಜನ ಹೊರಗೆ ಬಂದಿದ್ರು. ಬಾಳೆಕುಂದ್ರಿ ಮೇಡಮ್ ಅವರು ಬಂದಾರ ಇಲ್ರಿ, ಅವ್ರ ಮಾತು ಕೇಳಬೇಕಾಗೈತಿ ಅಂತ. ನನಗದು ಖುಷಿ ಕೊಡುವಂಥದ್ದು. ಈ ವೇದಿಕೆ ಮೇಲೆ ಹಲವಾರು ಸಲ ಅವರು ಬಂದಿದ್ದಾರೆ, ಮಾತಾಡಿದ್ದಾರೆ. ಈ ನಾಡಿನ ಒಬ್ಬ ಎಪ್ಪತ್ತ ಐದು ವರ್ಷ ಅಲ್ಲ ಮೇಡಮ್, ಎಪ್ಪತ್ನಾಲ್ಕು ಎಪ್ಪತ್ತೈದು ವರ್ಷ ಅಂತ ಕಾಣಿಸ್ತದೆ, ಅನಿಸೋದನೇ ಇಲ್ಲ. ಪಾರದರ್ಶಕದ ಹಾಗೆ ಇಡೀ ನಾಡಿನ ತುಂಬ ಸುತ್ತ ಆ ಒಂದು ವಿಶೇಷವಾಗಿ ಮಹಿಳೆಯರಲ್ಲಿ ಪ್ರಜ್ಞೆಯನ್ನ ಮೂಡಿಸ್ತಾ ಇರುವಂತಹ ಮಹಾತಾಯಿ ಅವರು ಇವತ್ತು ಅವರ ಉಪನ್ಯಾಸಗಳನ್ನ, ಅವ್ರ ಮಾತುಗಳನ್ನ ಕೇಳಬೇಕಾಗಿದೆ. ಇಬ್ಬರು ಪೂಜ್ಯರು ನಮ್ಮ ಮಧ್ಯೆ ಇದ್ದಾರೆ. ತಮ್ಮ ಅತ್ಯಂತ ಬಾಲ್ಯದಿಂದನೇ ಬಾ ಈ ಅಂಗಡಿ ಕುಟುಂಬದ ಎಲ್ಲರನ್ನ ನೋಡ್ಕೊಂಡು ಬಂದಂತ ಪೂಜ್ಯರು ಚಿರ್ಕೋಳ ಪೂಜ್ಯರು ಒಂದು ಕಡೆ ಆದ್ರೆ, ಈ ನಾಡಿ ಈ ರಾಜ್ಯಕ್ಕೇನೆ ಒಂದು ಪ್ರತಿಷ್ಠೆಯಾಗಿರುವಂತಹ ಕಪ್ಪತ್ ಗುಡ್ಡವನ್ನ ಮುಷ್ಟಿಯಲ್ಲಿ ಇಟ್ಕೊಂಡು ಕಣ್ಣ ರೆಪ್ಪೆ ಹಾಗೆ ಅದನ್ನು ಸಂರಕ್ಷಿಸಿರುವಂತಹ ಪೂಜ್ಯರು ನಮ್ಮ ಮಧ್ಯೆ ಇದ್ದಾರೆ. ಇಬ್ಬರ ಪೂಜ್ಯರ ಮಾತುಗಳನ್ನು ಸಹಿತ ಅವರ ಆಶೀರ್ವಾದ ಮಾತುಗಳನ್ನು ಕೇಳಬೇಕಾಗಿದೆ. ಆ ನಿಟ್ಟಿನೊಳಗ ಈ ದತ್ತಿ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಆಶಿಸ್ತಾ ನನ್ನ ಪ್ರಾಸ್ತಾವಿಕ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಧಾರವಾಡದಲ್ಲಿ ಆದಂಥ ಅತಿರಥರು ಎಲ್ಲರನ್ನೂ ಸ್ಮರಿಸುತ್ತಾ, ಪಾಟೀಲ ಪುಟ್ಟಪ್ಪನವರನ್ನು ಮತ್ತೆ ನಮ್ಮ ದೊಡ್ಡಪ್ಪ ಎಸ್ ಸಿ ಬಾಳೆಕುಂದ್ರಿ ಇವತ್ತವರ ಮೂವತ್ತೇಳನೇ ಸಂಸ್ಮರಣೆಯ ದಿನ, ಅವರನ್ನು ಗೌರವಪೂರ್ವಕವಾಗಿ ಸ್ಮರಿಸುತ್ತಾ, ನಮಿಸುತ್ತಾ, ವಂದಿಸುತ್ತಾ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಪರಮಪೂಜ್ಯ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ನವಲ್ಗುಂದ ಮತ್ತು ಪರಮಪೂಜ್ಯರಾದಂಥ ಶಿವಕುಮಾರ ಮಹಾಸ್ವಾಮಿಗಳು ಕಪ್ಪದಗುಡ್ಡ ಡೋಣಿ ಅವರಿಗೂ ಅತ್ಯಂತ ಗೌರವಪೂರ್ವಕವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಕರ್ನಾಟಕ ವಿದ್ಯಾವರ್ಧಕ ಸಂಘದವರು ದಿವಂಗತ ರೇಣವ್ವ ರುದ್ರಪ್ಪ ಅಂಗಡಿ ಹಾಗೂ ರುದ್ರಪ್ಪ ಗುಂಡಪ್ಪ ಅಂಗಡಿಯವರ ಸಂಸ್ಮರಣೆ ದತ್ತಿ ಉಪನ್ಯಾಸದಲ್ಲಿ ತಾಯಿ ಪ್ರಶಸ್ತಿ ಪ್ರದಾನ ಮಾಡಲು ಬಂದಂಥ ಈ ಸಮಾರಂಭದಕ್ಕೆ ಬಂದಂಥ ಎಲ್ಲ ಮಾತೃ ಹೃದಯಿಗಳಾದಂಥ ಮಹನೀಯರಿಗೂ ಮಹಿಳೆಯರಿಗೂ ಮುದ್ದು ಮಕ್ಕಳಿಗೆ ನಿಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಮಾಡುವ ಹೃತ್ಪೂರ್ವಕ ವಂದನೆಗಳು, ಅಭಿನಂದನೆಗಳು.
ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಸೇ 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 ನಮೋ ನಮಃ ಅಂತೀವಿ. ಬರೀ ಮಾತೃರೂಪೇಣ ಅಷ್ಟೇ ಅಲ್ಲ, ಕ್ಷಮಾರೂಪೇಣ, ದಯಾರೂಪೇಣ, ಶಕ್ತಿ ರೂಪೇಣ, ಕಾಂತಿ ರೂಪೇಣ ಎಲ್ಲ ಸದ್ಗುಣಗಳನ್ನು ತುಂಬಿಕೊಂಡಂಥ ಜಗನ್ಮಾತೆಯನ್ನ ನಾವು ನಮೋ ನಮಃ ಅಂತ ನಮಸ್ತಸ್ಸೇ ನಮಸ್ತಸ್ಸೇ ನಮೋ ನಮಃ ಅಂತೀವಿ. ಆ ಜಗನ್ಮಾತೆಯ ಸ್ವರೂಪವೇ ತಾಯಿ, ಪ್ರತಿರೂಪವೇ ತಾಯಿ. ಪರಮಾತ್ಮನ ಅಂಶ ಜೀವಾತ್ಮ ಹೇಗಿರುತ್ತೋ ಹಾಗೆ ಜಗನ್ಮಾತೆಯ ಅಂಶ ಪ್ರತಿಯೊಬ್ಬ ತಾಯಂದ್ರಲ್ಲಿದೆ. ಅಷ್ಟೇ ಅಲ್ಲ, ಮಾತೃರೂಪೇಣ ಅಂತಂದಾಗ ಮಾತೆಯ ಮಾತೃ ಹೃದಯ ಇರುವಂತಹ ಗುರುಗಳಿಗೂ ಕೂಡ ನಾವು ಮಾತೃ ಸ್ವರೂಪಿಯಾದಂಥ ಗುರುಗಳು ಅಂತಂತೀವಿ. ಅಂದ್ರೆ ಅವರು ಭಕ್ತರಿಗೆ ಇರ್ತಾರೆ, ತಾಯಂದ್ರು ಮಕ್ಕಳಿಗೆ. ಈ ತಾಯಿ ಅಂದಾಗ ನನಗೆ ನೆನಪಾಗೋದು ಮಹಿಳೆ ಪ್ರಕೃತಿ, ಆದ್ರೆ ತಾಯಿ ಸಂಸ್ಕೃತಿ. ಮಹಿಳೆ ಪ್ರಕೃತಿ, ತಾಯಿ ಸಂಸ್ಕೃತಿ. ಮಹಿಳೆ ಸುಂದರಿ, ಆದರೆ ತಾಯಿ ಸರಸ್ವತಿ. ಮಹಿಳೆ ಉಪಕಾರಿ, ಆದರೆ ತಾಯಿ ಮಾದರಿ. ಹಾಗಾಗಿ ನುಡಿದರೆ ಮುತ್ತಿನ ಹಾರದಂತಿರ್ಬೇಕು ಅಂತ ಮಕ್ಕಳಿಗೆ ತೊದಲು ಮಾತನ್ನ ಕಲಿಸಿಕೊಟ್ಟು ಅವರನ್ನ ಅತ್ಯಂತ ಉತ್ಕೃಷ್ಟ ವ್ಯಕ್ತಿಗಳನ್ನಾಗಿ ಮಾಡುವ ಶಕ್ತಿ ಇರೋದು ಯಾರಿಗೆ ಅಂದ್ರೆ ತಾಯಿಗೆ. ಹಾಗಾಗಿ ಆ ತಾಯಿಯ ಹೆಸರಿನಲ್ಲಿ ಈ ದತ್ತಿ ಉಪನ್ಯಾಸ ಇಟ್ಟು ತಾಯಿಯ ಪ್ರಶಸ್ತಿ ಕೊಡ್ತಾ ಇರೋದು ಬಹಳ ಮುಖ್ಯ. ನಾನು ಒಬ್ಬ ವೈದ್ಯಳಾಗಿ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಕೊಡ್ತೀನಿ. ಆದ್ರೆ ಇಲ್ಲಿ ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ಎಲ್ಲೋ ನಿರುತ್ಸಾಹ ಇದೆ, ಚಪ್ಪಾಳೆ ತಟ್ಟಕ್ಕೆ ಕಷ್ಟ ಪಡ್ತಾ ಇದ್ದೀನಿ. ಹಾಗಾಗಿ ಆರೋಗ್ಯವಂತರಾಗಿರ್ಬೇಕು ಅಂತಂದ್ರೆ ಚೆನ್ನಾಗಿ ಚಪ್ಪಾಳೆ ತಟ್ಟೋದನ್ನ ಕಲಿಬೇಕು. ಮೊದಲು ಯಾಕೆ ಅಂತ ತಿಳ್ಕೊಂಡ್ಬಿಡಿ, ಆವಾಗ ಮುಂದೆ ಚೆನ್ನಾಗಿ ಚಪ್ಪಾಳೆ ತಟ್ಟೆ. ಕೈಯಲ್ಲಿ ಮೂವತ್ತೊಂಬತ್ತು ಅಕ್ಯುಪ್ರೆಷರ್ ಪಾಯಿಂಟ್ಗಳಿದೆ. ಎಷ್ಟು ಜೋರಾಗಿ ಚಪ್ಪಾಳೆ ತಟ್ಟಿರೋ ಅಷ್ಟು ಮೂವತ್ತೊಂಬತ್ತು ಅವಯವಗಳಿಗೆ ಪ್ರಾಣವಾಯು ಪೋಷಣೆ ಮುಟ್ಟುತ್ತೆ. ಶರೀರದಲ್ಲಿರುವಂತಹ ಅರವತ್ತು ಟ್ರಿಲಿಯನ್ ಜೀವಕಣಗಳಿಗೆ ಪ್ರಾಣವಾಯು ಪೋಷಣೆ ಮುಟ್ಟಿ ಚೈತನ್ಯ ಹೆಚ್ಚಾಗತ್ತೆ. ನಾವು ಚಪ್ಪಾಳೆ ತಟ್ಟುವಾಗ ಹೃದಯದ ಮಿಡಿತ ಹೆಚ್ಚಾಗಿ ಅರವತ್ತು ಸಾವಿರ ಮೈಲಿ ರಕ್ತನಾಳದಲ್ಲಿ ರಕ್ತ ಹರಿಯುತ್ತೆ. ನಾವು ಚಪ್ಪಾಳೆ ತಟ್ಟುವಾಗ ಮುಖ ಅರಳುತ್ತೆ. ಮುಖ ಅರಳಿದಾಗ ಮೆದುಳಿನಿಂದ ಫೀಲ್ ಗುಡ್ ಹಾರ್ಮೋನ್ಸ್ ಉತ್ಪತ್ತಿ ಆಗತ್ತೆ. ನಿಮ್ಮ ಬ್ಲಡ್ ಪ್ರೆಷರು ಕಡಿಮೆ ಆಗತ್ತೆ, ಬ್ಲಡ್ ಶುಗರ್ ಕಡಿಮೆ ಆಗತ್ತೆ. ಯಾರಿಗೆ ಚಪ್ಪಾಳೆ ತಟ್ಟಿರೋ ಅವ್ರಿಗೆ ಪ್ರೋತ್ಸಾಹ ಸಿಕ್ಕತ್ತೆ. ಚಪ್ಪಾಳೆ ತಟ್ಟೋರ್ಗೆ ಆರೋಗ್ಯ ಚೆನ್ನಾಗಾಗತ್ತೆ. ಸ್ವಾರ್ಥ ಆರೋಗ್ಯ ಚೆನ್ನಾಗಿಟ್ಕೊಳ್ಳೋದು, ಪಾರಮಾರ್ಥ ಚಪ್ಪಾಳೆ ತಟ್ಟೋದು. ಸೊ ಚಪ್ಪಾಳೆ ಮೊದಲು ತಟ್ಟಬೇಕಾಗಿರೋದು ನಮ್ಮ ಅಂಗಡಿ ದಂಪತಿಗಳಿಗೆ. ಯಾಕಂತಂದ್ರೆ ಅಂಗಡಿ ದಂಪತಿಗಳು ಮಾಡ್ತಾ ಇರುವಂತ ಆದರ್ಶ ಕೆಲಸ ಬಹಳ ಮುಖ್ಯ. ಸೊ ಯಾಕೆ ಅಂತ ಹೇಳ್ತೀನಿ. ಈಗ ತಾನೇ ಪ್ರಾವಸ ಪ್ರಾಸ್ತಾವಿಕ ಮಾತಾಡ್ಬೇಕಾದ್ರೆ ಹೇಳಿದ್ರು, ಧರ್ಮಪತ್ನಿ ಹೇಗಿರ್ಬೇಕು ಅನ್ನಕ್ಕೆ ಮಾದರಿ ಸುಮಂಗ್ಲ ಅವರು ಅಂತ ಹೇಳಿದ್ರು.
ಅವ್ರು ಹೇಳುವಾಗ ನನಗೆ ನೆನಪಾಯ್ತು, ಹೀಗೆ ಸ್ವಾಮಿಗಳು ಒಂದ್ಸಲ ಪ್ರವಚನ ಮಾಡಿದ್ರು. ಪ್ರವಚನ ಮಾಡುವಾಗ ಹೇಳಿದ್ರು, ನಿಮ್ಮ ತಲೆ ಬಿಸಿ, ನಿಮ್ಮ ಚಿಂತೆ, ನಿಮ್ಮ ಎಲ್ಲಾ ಕಷ್ಟಗಳನ್ನ ಮಠದಲ್ಲಿ ಬಿಟ್ಟು ನೀವು ನಿಶ್ಚಿಂತೆಯಾಗಿ ಮನೆಗೆ ಹೋಗ್ರಿ ಅಂತಂದ್ರು. ಅದಕ್ಕೆ ಒಬ್ಬ ಹೆಣ್ಮಗಳು ತಮ್ಮ ಅತ್ತೆನ ಬಿಟ್ಟು ಹೊರಟರು. ಅದಕ್ಕೆ ಸ್ವಾಮಿಗಳು, ಯವ್ವ ಬಾವ ತಂಗಿ, ಯಾಕವ್ವ ಅತ್ತೆನ ಬಿಟ್ಟು ಯಾಕೆ ಹೊರಟಿದೀಯ ಅಂತ ಮಾತೃ ಹೃದಯ ಅವರು ಚಿಂತೆಯಿಂದ ಕೇಳಿದ್ರು. ಅದಕ್ಕೆ ನನ್ನ ತಲೆ ಬಿಸಿಗೆ, ನನ್ನ ಚಿಂತೆಗೆ, ನನ್ನ ತಲೆನೋವಿಗೆ ನಮ್ಮ ಅತ್ತೆನೇ ಕಾಣ್ರಿ, ಅದಕ್ಕೆ ಅವಳನ್ನ ನಿಮ್ಮ ಮನೇಲಿ ಬಿಟ್ಟು ಹೋಗ್ತಾ ಇದ್ದೀನಿ ಮಠಕ್ಕೆ ಅಂತ. ಸೊ ಅಂತ ಸೊಸೆ ಆಗದನೆ ತನ್ನ ತಂದೆ ತಾಯಿಗಳ ಜೊತೆಗೆ ಗಂಡನ ತಂದೆ ತಾಯಿಗಳನ್ನು ದೇವರ ಸಮಾನ ಅಂತ ನೋಡಿದಂತ ಸುಮಂಗ್ಲಾಕ್ಕ ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಾಳ. ಯಾಕಂದ್ರೆ ಒಂದ್ಸಲ ನಾನು ಕುಟುಂಬದಲ್ಲಿ ಅನ್ಯೋನ್ಯತೆ ಅಂತ ದೂರದರ್ಶನದ ಸಂದರ್ಶನ ಆಯ್ತು. ಅದು ಮುಗಿದು ಹೊರಗಡೆ ಬರ್ತೀನಿ, ಅಲ್ಲಿವರೆಗೂ ಮೊಬೈಲ್ ಆಫ್ ಇತ್ತು. ಆನ್ ಮಾಡ್ತಾ ಇದ್ದಂಗೆ ಮೊದಲು ಫೋನ್ ಬಂದಿದ್ದು ಗೀತಾ ಅನ್ನೋರು ಯಾರೋ ಮುಂಬೈನಿಂದ ಫೋನ್ ಮಾಡಿದ್ರು. ಅವರು ಗಳಗಳ ಅಂತ ಅಳ್ತಾ ಇದ್ದಾರೆ, ಬಿಕ್ತಾ ಇದ್ದಾರೆ, ಬಿಕ್ತಾ ಇದ್ದಾರೆ. ನನಗೆ ಅರ್ಥ ಆಗ್ತಾ ಇಲ್ಲ, ಅವ್ರು ಯಾರಂತ ಗೊತ್ತಿಲ್ಲ ನನಗೆ, ಯಾಕೆ ಹೀಗೆ ಅಳ್ತಾ ಇದ್ದಾರೆ ಅಂತ ನೋಡಿದ್ರೆ, ನಾನು ಕುಟುಂಬದ ಅನ್ಯೋನ್ಯತೆ ಮೊದಲು ಅನಿಂದ ಅಮ್ಮ ಅಪ್ಪ ಕಣ್ಣಿಗೆ ಕಾಣುವ ದೇವರು. ಕೇವಲ ನಿಮ್ಮನ್ನ ಬೆಳೆಸಿದಂಥ ಅಮ್ಮ ಅಪ್ಪ ಅಲ್ಲ, ಗಂಡನ ಅಮ್ಮ ಅಪ್ಪ ಕೂಡ ಕಣ್ಣಿಗೆ ಕಾಣುವ ದೇವರು. ಯಾರು ಅವರ ಸೇವೆಯನ್ನ ಮಾಡ್ತಾರಲ್ಲ ಅವ್ರಿಗೆ ಖಂಡಿತವಾಗಿ ಅಭಿವೃದ್ಧಿ ಮತ್ತೆ ಮುಂದೆ ಒಳ್ಳೇದಾಗತ್ತೆ ಅಂತ ಹೇಳಿದೆ. ಅದನ್ನ ಕೇಳಿ ಅವರು ಗೀತಾ ಅನ್ನೋರು, ನಾನು ನಮ್ಮ ಅತ್ತೆನ ತುಂಬಾ ಕೆಟ್ಟದಾಗಿ ನೋಡ್ತಾ ಇದ್ದೆ ಡಾಕ್ಟ್ರೆ, ನಿಮ್ ಮಾತು ಕೇಳಿದ್ಮೇಲೆ ಇವತ್ತಿಂದ ನಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೋಬೇಕು ಅಂತ ಮಾಡಿದ್ದೀನಿ, ದಯವಿಟ್ಟು ನೀವು ನನ್ನ ಕಣ್ಣು ತೆರೆಸಿದ್ರಿ ಅಂತ ಹೇಳಿದ್ರು. ಹಾಗಾಗಿ ನಮಗೆ ಇವತ್ತು ಕಣ್ಣು ತೆರೆಸುವಂತ ಮಾದರಿ ಯಾರು ಅಂದ್ರೆ ಸುಮಂಗಲ ಅಂಗಡಿಯವರು. ಹಾಗಾಗಿ ಇಲ್ಲಿ ಕೂತ್ಕೊಂಡ ಈ ಹೆಣ್ಮಕ್ಳು ಎಲ್ಲರೂ ಕೂಡ ಅತ್ತೆಯನ್ನ ಸೇವೆ ಮಾಡಿ, ನಾನು ನಮ್ಮ ಅತ್ತೆ ಸೇವೆ ಮಾಡಿದೆ. ಎಷ್ಟು ಮಟ್ಟಿಗೆ ನಮ್ಮ ಅತ್ತೆ ಸೇವೆ ಅಂದ್ರೆ, ನಮ್ಮ ಅತ್ತೆಗೆ ಬಹಳ ಅಭಿಮಾನ. ಹೋಗ್ಬೇಕಾದ್ರೆ ಯಾರಾದ್ರೂ ಬಸ್ನಲ್ಲಿ ಪಕ್ಕ ಕೂತ್ಕೊಂಡವ್ರು ನನ್ನ ಸೊಸೆ ಎಂ ಡಿ ಫಿಸಿಷಿಯನ್ ಅಂತನ್ನೋರು. ಅವಾಗ ನಾನು ಇನ್ನೂ ಡಿ ಎಂ ಮಾಡಿರ್ಲಿಲ್ಲ. ಇನ್ನು ಡಿ ಎಂ ಮಾಡ್ಬಿಟ್ಟು ನಲ್ವತ್ತು ಚಿನ್ನದ ಪದಕ ಅಂದಿದ್ರೆ ಇನ್ ಎಷ್ಟು ಸಂತೋಷ ಪಡ್ತಾ ಇದ್ರು ನಮ್ಮ ಅತ್ತೆ ಅಂತ ಗೊತ್ತಿಲ್ಲ. ನಾನು ಮನೆ ಬಾಗಿಲು ನೀರ್ ಹಾಕಿ ರಂಗೋಲಿ ಹಾಕಿದ್ರೆ, ಯಾಕಮ್ಮ ಎಲ್ರೂ ಮಲಗಿದ್ದಾರೆ, ಇನ್ನು ಸ್ವಲ್ಪ ಹೊತ್ತಾಗಿ ಹೇಳ್ಬೇಕಾಗಿತ್ತು, ಯಾಕೆ ಇಷ್ಟು ಬೇಗನೆ ಎದ್ದೆ, ಅದು ಎಷ್ಟು ಚೆನ್ನಾಗಿ ಹಾಕ್ತೀಯಮ್ಮ ರಂಗೋಲಿ ಅಂತನ್ನೋರು. ಇದು ಅತ್ತೆ ಸೊಸೆಯನ್ನ ಮಗಳ ಹಾಗೆ ನೋಡ್ಕೊಳ್ಬೇಕು, ಅದು ಕೂಡ ಮುಖ್ಯ. ಸೊ ಅತ್ತೆ ಸೊಸೆ ಇಬ್ರು ಅನ್ಯೋನ್ಯತೆಯಿಂದಿರೋದು ಬಹಳ ಮುಖ್ಯ. ಇಲ್ಲಂದ್ರೆ ಏನಾಗತ್ತೆ, ಒಬ್ಬ ಒಬ್ಬ ಅತ್ತೆ ಹೋಗ್ತಾ ಇದ್ರೆ ಸೊಸೆ ಓಡೋಡ್ಕೊಂಡ್ಬಂದು, ಅತ್ತೆ ಅತ್ತೆ ಅಲ್ಲಿ ಕೂತ್ಕೋಬೇಡ್ರಿ, ಇಲ್ಲಿ ಬನ್ನಿ ಅಂತ ಚೇರ್ ಹಾಕಿ ಕೂಡ್ಸಿದ್ಲು. ಅವ್ರ ಅತ್ತೆ ಮತ್ತೆ ಇನ್ನೆಲ್ಲೂ ಹೋದ್ರೆ ಆ ಚೇರ್ ಹೊತ್ಕೊಂಡೋಗಿ ಅಲ್ಲಿ ಇಟ್ಬಿಟ್ಟು ಅಲ್ಲಿ ಕೂತ್ಕೊಳ್ಳಿ ಅಂತಂದ್ರು. ಅದನ್ನ ನೋಡಿ ಇನ್ನೊಬ್ಬ ಅತ್ತೆಗೆ ಹೊಟ್ಟೆ ಕಿಚ್ಚಾಯ್ತು. ಅಯ್ಯೋ, ಎಷ್ಟು ಅತ್ತೆಯನ್ನು ನೋಡ್ಕೊತಾ ಇದ್ದಾಳೆ ಈ ಸೊಸೆ, ಇದ್ರೆ ಇಂಥ ಸೊಸೆ ಇರ್ಬೇಕು, ನನ್ ಸೊಸೆನೂ ಇದ್ದಾಳೆ ಮೂದೇವಿ, ನೋಡಿ ನೋಡು ಕಲ್ತ್ಕೋ ಸ್ವಲ್ಪ ಅವಳಂದ ಅಂತಂದ್ರು. ಅಯ್ಯೋ ನನಗ್ ಗೊತ್ತಿಲ್ವೇನು ಅವಳ ಬುದ್ಧಿ ಅಂತ ಸೊಸೆ ಅಂದ್ಲು. ಯಾಕಂದ್ರೆ ಅವಳು ಗೆಳತಿ, ಅವಳು ಅವಳು ತನ್ನ ಸೀರೆನ ಅತ್ತೆ ಉಟ್ಕೊಂಡಿದ್ದಾರೆ, ಸೀರೆ ಹೊಲ್ಸಾಗ್ಬಾರ್ದು ಅಂತ ಹೋಗ್ತಾ ಇದ್ದಾಳೆ ಅವಳು ಅಂತಂದ್ರು. ಸೊ ಇವತ್ತಿನ ಅತ್ತೆ ಸೊಸೆಯರ ಸಂಬಂಧ ಈ ತರ ಆಗ್ತಾ ಇರ್ಬೇಕಾದ್ರೆ ಇದಕ್ಕೆ ಕಾರಣ ಯಾರು ಅಂತಂದ್ರೆ ನಾವು ಮಹಿಳೆಯರು. ಬೇರೆಯವರಿಗೆ ದೂಷಿಸಕ್ಕಾಗೋದಿಲ್ಲ. ಮಹಿಳೆಯಲ್ಲಿ ಅಸೂಯೆ ಅನ್ನುವುದು ಇರಬಾರ್ದು. ಹೊಟ್ಟೆ ಕಿಚ್ಚು ಅಂತ ಕನ್ನಡದಲ್ಲಿ ಅಂತೀವಿ, ಅಸೂಯೆ ಅಂದ್ರೆ ಗೊತ್ತಾಗೋದಿಲ್ಲ. ಹೊಟ್ಟೆ ಕಿಚ್ಚು ಅಂತಂದಾಗ ಗೊತ್ತಾಗತ್ತೆ. ಹೊಟ್ಟೆ ಕಿಚ್ಚು ಅಂತಂದ್ರೆ ಒಳಗಡೆಗೆ ಧಗ ಧಗ ಅಂತ ಉರಿಯುತ್ತೆ. ಇವತ್ತಿಗೆ ಗೊತ್ತಾಗಿದೆ, ಯಾರು ನಕಾರಾತ್ಮಕವಾದಂತ ಈ ಹೊಟ್ಟೆ ಕಿಚ್ಚಿರುತ್ತಲ್ಲ ಅವ್ರಿಗೆ ಹೊಟ್ಟೆಯಲ್ಲಿ ಅಸಿಡಿಟಿ ಹೆಚ್ಚಾಗತ್ತೆ. ನನಗಂತೂ ಇಲ್ಲಿವರೆಗೂ ಹೊಟ್ಟೆ ಕಿಚ್ಚು ಆಗಿಲ್ಲ, ಅಸಿಡಿಟಿ ಆಗಿಲ್ಲ. ಯಾರ್ಯಾರಿಗೆ ಆಗಿದೆನೋ ಅವರು ಹೊಟ್ಟೆ ಕಿಚ್ಚನ್ನ ಬಿಟ್ಟು ಚಪ್ಪಾಳೆ ತಟ್ಟೋದನ್ನ ಕಲ್ತ್ರೆ ನೀವು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ದಂಗಾಗತ್ತೆ. ಹಾಗಾಗಿ ಇವತ್ತು ನಾವು ತಾಯಂದ್ರು ಅಂತಂದ್ರೆ ಕೆಲಸ ಏನು? ದುರಂತ ಅಂದ್ರೆ ಇವತ್ತು ತಾಯಂದ್ರು ಮಾರ್ಕ್ಸ್ವಾದಿಗಳಾಗ್ತಾ ಇದ್ದಾರೆ. ಮಕ್ಕಳನ್ನ ಮಾರ್ಕ್ಸ್ವಾದಿಗಳನ್ನ ಮಾಡ್ತಾ ಇದ್ದಾರೆ. ಮಾರ್ಕ್ಸ್ವಾದಿ ಅಂದ್ರೆ ಏನು? ಮಾರ್ಕನ್ನ ಪಡೆಯೋ ಮಷೀನ್ಗಳು ಮಾಡ್ದಂಗೆ ಮಾಡ್ತಾ ಇದ್ದಾರೆ ಮಕ್ಕಳಿಗೆ. ಓದು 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 ಅಂತ. ಓದೋದ್ ಬಿಟ್ರೆ ಇನ್ನೇನು ಇಲ್ಲ. ಆ ಮಕ್ಕಳು ಓದೋದ್ ಬಿಟ್ಟು ಮೊಬೈಲ್ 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 ಅಂತ ಮೊಬೈಲಲ್ಲೇ ಮುಳುಗ್ ಹೋಗ್ತಾರೆ. ಮೊಬೈಲ್ಗೆ ಕೆಳಗಡೆ ತಲೆ ತಟ್ಟದವ್ರು ಮೇಲೆ ಎತ್ತದೇ ಇಲ್ಲ. ಸೊ ಹಾಗಾಗಿ ಒಂದ್ಸಲ ಒಬ್ರು ಗಂಡ ಪೇಪರ್ ಓದ್ತಾ ಇದ್ದ, ಹೆದರ್ಕೊಂಡ್ ಹೆದರ್ಕೊಂಡ್ ಬಂದು ಕಾಫಿ ಕೊಟ್ರು ಗಂಡನ್ಗೆ. ರೀ ಅಂತಂದ್ರು. ಏನೇ ಅಂತಂದ್ರು. ಪಕ್ಕದ ಮನೆ ಪಂಕಜ ಅವ್ರ ಮಗಳು ಪ್ರೀತಿಗೆ ನೈಂಟಿ ಏಟ್ ಪರ್ಸೆಂಟ್ ಅಂತ. ಹೌದೇನೆ, ಇನ್ನೆರಡು ಮಾರ್ಕ್ಸ್ ಯಾಕೆ ಬಿಟ್ಲಂತೆ ಅವಳು ಅಂತ ಕೇಳಿದ್ರು. ಅದನ್ನ ನಿಮ್ಮ ಕುಮಾರ ಕಂಠೀರವನಿಗೆ ಬಿಟ್ಟಿದ್ದಾಳೆ ಅಂತ. ಯಾಕಂದ್ರೆ ಅವ್ರ ಮಗನಿಗೆ ಬರೀ ಎರಡೇ ಮಾರ್ಕ್ಸ್ ಬಂದಿರುತ್ತೆ. ಅದು ತಾಯಿಗೆ ಆ ಚಿಂತೆ, ಇನ್ನು ಗಂಡ ಎಲ್ಲಿ ಮಗನಿಗೆ ಬೈದ್ರೆ ಏನಾಗುತ್ತೋ ಅಂತ. ಆದ್ರೆ ನಾವು ನಿಜವಾಗ್ಲೂ ತಾಯಂದ್ರು ಆಗ್ಬೇಕಂದ್ರೆ ಯಾವ ತರದ ತಾಯಂದ್ರ ಆಗ್ಬೇಕು? ಮಾದರಿ ತಾಯಂದ್ರು ಅಂತಂದ್ರೆ ಅಕ್ಕ ನಾಗಮ್ಮ. ಅಕ್ಕ ನಾಗಮ್ಮ ಅವ್ರ ಬಗ್ಗೆ ಕಾದಂಬರಿ ಬರೆದಿದ್ದೀನಿ, ಕ್ರಾಂತಿ ಗಂಗೋತ್ರಿ ಅಕ್ಕ ನಾಗಮ್ಮ ಅಂತ. ಆ ಅಕ್ಕ ನಾಗಮ್ಮ ಹೇಗಂದ್ರೆ ತನ್ನ ತಮ್ಮನ ಮನಸ್ಸಿನಲ್ಲಿ ಸ್ವತಂತ್ರ ವಿಚಾರಗಳನ್ನ ತುಂಬಿ ಅಕ್ಕನಿಗೆ ಇಲ್ಲದಂಥ ಉಪ ಉಪನಯನ ನನಗ್ ಬೇಡ ಅಂತ ಹೋಗ್ಬೇಕಾದ್ರೆ ಅದು ಅಕ್ಕ ಆ ಮನಸ್ಸಿನಲ್ಲಿ ಬಿತ್ತ ಬೀಜ ಅದು. ಮುಂದೆ ತನ್ನ ಮಗನನ್ನ ಷಟ್ಟಲ ಬ್ರಹ್ಮಿಯನ್ನ ಮಾಡುವಂಥ ಶ್ರೇಷ್ಠ ವ್ಯಕ್ತಿ. ಅದು ಅಷ್ಟೇ ಅಲ್ಲ, ಬಸವಣ್ಣ ಚನ್ನಬಸವಣ್ಣ ಇಬ್ರೇ ಅಲ್ಲ, ಮೂರು ಕಡೆಗೆ ಯುದ್ಧ ಮಾಡಿ ಇವತ್ತೇನು ವಚನಗಳು ಇಪ್ಪತ್ನಾಲ್ಕು ಸಾವಿರ ಉಳಿದಿದೆ, ಅದನ್ನ ಉಳಿಸಿದವಳು ನಮ್ಮ ಅಕ್ಕ ನಾಗಮ್ಮ. ಇದು ಮಾದರಿ ಮಹಿಳೆ ಹೇಗಿರ್ಬೇಕು ಅನ್ನೋದಕ್ಕೆ ಉದಾಹರಣೆ ಹೇಳಿದೆ.